Hi everyone, welcome to my YouTube channel. Nandagokula serial ಏನಾಗುತ್ತಂತ ನೋಡ್ಕೊಂಬರೋಣ. ಮೊದಲಿಗೆ ನಂದನ್ ವಲ್ಲಭನಿಗೆ ಹೇಳ್ತಾನೆ, ಅವ್ನು ದುಡ್ಡನ್ನೇ ಕೊಡ್ತಾನೋ ಒಡವೆನೇ ಕೊಡ್ತಾನೋ ಅದು ನಂಗೆ ಗೊತ್ತಿಲ್ಲ, ಇದು ನನ್ನ ತೀರ್ಮಾನ ಅಷ್ಟೇ. ಇಂಥ ಚಿಲ್ಲರೆ ಬುದ್ಧಿ ನಮ್ಮ ಮನೇಲಿ ಯಾರಿಗೂ ಇಲ್ಲ. ಇವ್ನಿಗೆ ಯಾಕೆ ಬಂತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಗಿರ್ಜಾ, ನಾನು ಬಡವ ನಿಜ, ನಾನು ಇವ್ರಿಗೆ ಕೇಳಿದಾಗೆಲ್ಲ ನಾನು ದುಡ್ಡು ಕೊಡದೇ ಇರ್ಬೋದು, ಇಲ್ಲ ಏನೇ ಕೊಡಿಸ್ದೇ ಇರ್ಬೋದು, ಆದರೆ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಪಾಠ ಮರ್ತೋಯ್ತಾ ಗಿರ್ಜಾ? ವಲ್ಲಭ ಅಪ್ಪ ಅಂತ ಹೇಳಿದಾಗ ನಂದನ್, ಏ ನಿನ್ನ ಹೊಲಸು ಬಾಯಿಂದ ಅಪ್ಪ ಅಂತ ನನ್ನ ಕರಿಬೇಡ, ನಿನ್ನ ಹತ್ರ ಮಾತಾಡೋಕ್ಕೂ ಇಷ್ಟ ಇಲ್ಲದೆ ನಿಮ್ಮಮ್ಮನ ಕರೆಸಿ ನಿಮ್ಮಮ್ಮನಿಂದ ನಿನಗೆ ವಿಷಯ ಮುಟ್ಟಿಸ್ತಾ ಇದ್ದೀನಿ. ಬಂದ್ಬಿಟ್ಟ ಅಪ್ಪ ಅಂತೆ ಅಪ್ಪ. ಈ ಕೆಲಸ ಎಲ್ಲ ಮಾಡಬೇಕಾದ್ರೆ ನಿನಗೆ ಅಪ್ಪನ ನೆನಪಾಗ್ಲಿಲ್ವಾ? ನಾನು ಬಡವ ಆಗಿದ್ರೂ ಸ್ವಾಭಿಮಾನದಿಂದ ಬದುಕಿದ್ದೀನಿ ಕಣೋ. ಕಷ್ಟ ಬಂದಾಗ ಯಾರ ಹತ್ರನೂ ಕೈ ಚಾಚಿ ದುಡ್ಡು ಕೇಳಿಲ್ಲ ನಾನು. ಅಂಥವ್ನು ನನ್ನನ್ನು ಬೀದಿಲಿ ನಿಲ್ಲಿಸಿ ದುಡ್ಡಿಗೆ ಆಸೆ ಪಡೋನು ಅಂತ ಹೇಳ್ಸಿದೆಯಲ್ಲ, ನಿನಗೆ ಏನೂ ಅನ್ಸೋದಿಲ್ವೇನೋ? ಒಂದು ತಿಳ್ಕೊಳ್ಳೋ, ಸಂಬಂಧಗಳು ಸಂತೋಷನ ತರುತ್ತೆ, ಅದೇ ದುಡ್ಡು ಸಂಬಂಧಗಳನ್ನು ದೂರ ಮಾಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳದೆ ಮಣ್ಣು ತಿನ್ನೋ ಕೆಲಸ ಮಾಡ್ದೆಲ್ಲೋ. ಏ, ನನ್ನ ಜೊತೆ ಆಗಿರೋ ಅವಮಾನಕ್ಕೆ ನಿನ್ನ ಜೊತೆ ಯಾವತ್ತೂ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಮಾತಾಡ್ತಾ ಇದ್ದೀನಿ. ಮರ್ಯಾದೆಗೆ ಹಣ ಒಡವೆನ ತೊಗೊಂಡಿರೋದು ವಾಪಸ್ ಕೊಟ್ಟರೆ ಸರಿ, ಇಲ್ಲ ಅಂದರೆ ಪರಿಣಾಮ ಬೇರೆ ಥರ ಆಗಿರುತ್ತೆ. ಆಗ ಅಮ್ಮು ಮನಸ್ಸಲ್ಲೇ ಅನ್ಕೊತಾಳೆ, ಮಾಡದೇ ಇರೋ ತಪ್ಪಿಗೆ ಈ ವಲ್ಲಭ ಎಲ್ಲರ ಹತ್ರ ಅನ್ಸ್ಕೊತಾ ಇದ್ದಾನೆ, ಯಾಕೋ ಇದು ಸರಿ ಕಾಣಿಸ್ತಾ ಇಲ್ಲ, ನಾನೇ ಎಲ್ಲ ಸತ್ಯ ಹೇಳಿಬಿಡೋದೇ ಸರಿ. ಅಮ್ಮು ತಡವರಿಸ್ತಾ, ಅದೇನಂದರೆ ಆ ಒಡವೆಗಳು ಅನ್ನುವಷ್ಟರಲ್ಲಿ ವಲ್ಲಭ, ಆಗಲ್ಲ, ಏನು ಮಾತಾಡ್ತಾ ಇದ್ದೀರಾ, ಒಡವೆಗಳನ್ನ ತಂದ್ಕೊಡು ಅಂದರೆ ಎಲ್ಲಿಂದ ತಂದ್ಕೊಡೋದು? ಆಗ ನಂದನ್ ಹೇಳ್ತಾರೆ, ಎಲ್ಲಿಂದ ತರ್ತೀಯೋ ನಂಗೆ ಗೊತ್ತಿಲ್ಲ, ತಂದು ಮನೆ ಕೊಡಬೇಕಷ್ಟೇ ಅಂತ ಹೇಳ್ತಾರೆ. ಆಗ ವಲ್ಲಭ ಹೇಳ್ತಾನೆ, ಸಾಧ್ಯನೇ ಇಲ್ಲ, ನಿನ್ನೆನೇ ಹೇಳಿಲ್ವ ನಾನು ಖರ್ಚಾಗೋಯ್ತು ಅಂತ. ನಂದನ್ ಕೇಳ್ತಾರೆ, ನಾನು ಅದನ್ನೇ ಕಣೋ ಕೇಳ್ತಾ ಇರೋದು, ಯಾಕೆ ಸಾಧ್ಯ ಇಲ್ಲ ಅಂತ, ಸಾಲ ಮಾಡಿದ್ಯಾ ಅನ್ನುವಾಗ ವಲ್ಲಭ ಹೇಳ್ತಾನೆ, ಏನೋ ಇತ್ತು, ಏನೇನೋ ಖರ್ಚು ಮಾಡ್ಕೊಂಡಿದ್ದೆ ಅಂತ ಚೀಟಿಲಿ ಬರ್ದಿಟ್ಕೊಂಡಿರ್ತೀನ, ಅಷ್ಟಕ್ಕೂ ನಾನು ಲೆಕ್ಕ ಕೊಡೋದಕ್ಕೆ ರಕ್ಷೆ ಅಲ್ವಲ್ಲ. ಅಷ್ಟರಲ್ಲಿ ಗಿರ್ಜೆ ಹೇಳ್ತಾಳೆ, ವಲ್ಲಭ ಸುಮ್ಮನೆ ಇರು ಅಂತ ಹೇಳಿದಾಗ ವಲ್ಲಭ ಹೇಳ್ತಾನೆ, ಸುಮ್ಮನೆ ಇರಮ್ಮ, ಅವತ್ತು ಪ್ರಾವಿಷನ್ ಸ್ಟೋರಲ್ಲಿ 500 ರೂಪಾಯಿ ಕದ್ದೆ ಅಂತ, ಜಸ್ಟ್ 500 ರೂಪಾಯಿ ಕದ್ದೆ ಅಂದಕ್ಕೆ ಅಷ್ಟೊಂದು ಸಲ ಕಪಾಳ ಹೊಡೆದ್ರಿ ನೀವು, ಏನಾದರೂ ಕೇಳಿದ್ನಾ? ಇಲ್ಲ ತಾನೇ, ಯಾಕಂದರೆ ಅದು ನಿಮ್ಮ ದುಡ್ಡು. ಆದರೆ ಇವಾಗ ಮಾತಾಡೋಕ್ಕೆ ಬರಬೇಡಿ, ಆ ಒಡವೆಗಳು ನಿಮ್ದಲ್ವಲ್ಲ, ಅದು ಎದುರುಗಡೆ ಮನೆಯವ್ರದ್ದು. ಆ ಮನೆಯವ್ರ ಹುಡುಗಿನ ನಾನು ಮದುವೆ ಆಗಿದ್ದೀನಿ ಅಂದರೆ ಅದು ನಂದು, ನಾನು ಏನಕ್ಕೆ ಖರ್ಚು ಮಾಡ್ಕೊಂಡಿರ್ತೀನಿ, ಅದನ್ನೆಲ್ಲ ಹೇಳಬೇಕು ಅಂತ ರೂಲ್ಸ್ ಇದೆಯಾ? ಹೇಳಲ್ಲ ಅಂದರೆ ಹೇಳಲ್ಲ. ಆಗ ನಂದನ್ ಹೇಳ್ತಾರೆ, ನನ್ನ ಮೇಲೆ ಎದುರು ಮಾತಾಡ್ತಾ ಇದೀಯ ನೀನು, ಕಪಾಳಕ್ಕೆ ತೆಗೆದು ಬಾರಿಸ್ತೀನಿ ನೋಡು, ನಾನು ನಿನ್ನ ಅಪ್ಪ ಕಣೋ, ಮರ್ಯಾದೆ ಇಲ್ಲದೆ ಮಾತಾಡ್ತೀಯ ನೀನು, ಕಂಡೋರ್ ಮನೆ ಒಡವೆ ತಗೊಂಡೋಗಿ ಖರ್ಚು ಮಾಡಿದೀಯಲ್ಲ, ನಾಲ್ಕು ಜನ ಊರ್ನವ್ರು ಕೇಳಿದರೆ ಏನೋ ಉತ್ತರ ಕೊಡಲಿ ನಾನು. ಆಗ ವಲ್ಲಭ ಹೇಳ್ತಾನೆ, ಅದು ಯಾವ ಊರವ್ರು ಕೇಳ್ತಾರೋ ಕೇಳಲಿ, ಅದೆಲ್ಲ ಹೋಗಿ ನನ್ನ ಮಗನ ಹತ್ರ ಕೇಳಿ ಅಂತ ಅವ್ರ ಹತ್ರ ಹೇಳಿ ಕಳಿಸಿ.
ಅದು ಆಗಲ್ಲ ಅಂತ ಅಂದರೆ ಅವನು ನನ್ನ ಮಗನೇ ಎಲ್ಲ ಸತ್ತು ಹೋದ ಅಂತ ಹೇಳಿಬಿಡಿ, ಅಲ್ಲಿಗೆ ಎಲ್ಲ ಮುಗೀತಲ್ಲ. ಅದು ಯಾವನೇ ಬಂದರೆ ನಾನು ಮಾತಾಡ್ತೀನಿ ಅಪ್ಪ. ಅಷ್ಟಕ್ಕೂ ಈ ಊರವರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಅವ್ರ ಮನೇಲಿ ಏನಾಯಿತು ಇವ್ರ ಮನೇಲಿ ಏನಾಯಿತು ಅನ್ನೋ CCTV ನೋಡೋ ಥರ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ನಾವು ನಮಗೋಸ್ಕರ ಬದುಕಬೇಕೇ ಹೊರತು ಕಂಡವ್ರಿಗೋಸ್ಕರ ಅಲ್ಲ. ನೀವೆಲ್ಲ ಅದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಅಪ್ಪ ಪ್ಲೀಸ್, ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಈ ಒಡವೆ ವಿಷಯವಾಗಿ ಮತ್ತೆ ನನ್ನ ಹತ್ರ ಮಾತಾಡೋಕ್ಕೆ ಬರಬೇಡಿ. ಯಾಕಂದರೆ ಆ ಒಡವೆನ ಕೊಡೋ ಮನಸ್ಥಿತಿಲಿ ನಾನಿಲ್ಲ, ಅದು ಬರೋದು ಇಲ್ಲ ಅಂತ ಹೇಳಿ ವಲ್ಲಭ ಅಲ್ಲಿಂದ ಹೊರಟುಬಿಡ್ತಾನೆ. ಈ ಕಡೆ ನಂದನ್ ವಲ್ಲಭ ಮಾತಾಡಿರೋ ಮಾತೆಲ್ಲ ಯೋಚನೆ ಮಾಡುತ್ತಾ ಕೂತಿರ್ತಾನೆ. ಅಲ್ಲಿಗೆ ಗಿರಿಜಾ ಹಾಗೆ ಮಾದೇವ ಬರ್ತಾರೆ. ಗಿರಿಜಾ ಹೇಳ್ತಾಳೆ, ರೀ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಮ್ಮ ವಲ್ಲಭ ಅಂತ ಹುಡುಗ ಅಲ್ಲ ರೀ, ಏನೋ ಕೆಟ್ಟಗಳಿಗೆ ಮಾತಾಡ್ಬಿಟ್ಟಿದ್ದಾನೆ, ಮನ್ಸಿಗೆ ತಗೋಬೇಡ್ರಿ. ಆಗ ನಂದನ್ ಅವ್ರು ಹೇಳ್ತಾರೆ, ಅಲ್ಲ ಗಿರಿಜಾ, ನಾನು ಕೇಳಬಾರ್ದು ಏನಾದರೂ ಕೇಳಿದ್ನಾ? ತಪ್ಪು ಕೇಳಿದ್ನ ಗಿರಿಜಾ? ನನ್ನ ಮೇಲೆ ಯಾಕಿಷ್ಟು ಕೂಗಾಡ್ದ ಅವನು? ಮಾಧವ ಹೇಳ್ತಾನೆ, ಅಪ್ಪ ಅವನೇನೋ ಗೊತ್ತಿಲ್ಲದೆ ಸಿಟ್ಟಲ್ಲಿ ಹೇಳಿದಾನೆ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಆಗ ನಂದನ್ ಅವ್ರು ಹೇಳ್ತಾರೆ, ಇಲ್ಲ ನನಗೆಲ್ಲ ಅರ್ಥ ಆಗುತ್ತೆ, ನೀವೀಗ ತೇಪೆ ಹಚ್ಚೋಕೆ ಬರಬೇಡಿ. ವಲ್ಲಭ ನನಗೆ ಎಷ್ಟೋ ಸಲ ತಿರುಗಿಸಿ ಮಾತಾಡಿದಾನೆ, ಆಗ ಅವನಲ್ಲಿ ನನ್ನ ಬಗ್ಗೆ ಪ್ರೀತಿ, ಗೌರವ, ಭಕ್ತಿ ಎಲ್ಲ ಕಾಣಿಸ್ತಾ ಇತ್ತು ಗಿರಿಜಾ. ಮುಖ್ಯವಾಗಿ ಅವನ ಕಣ್ಣಲ್ಲಿ ಅಪ್ಪ ಅನ್ನೋ ಪ್ರೀತಿ ಕಾಣಿಸ್ತಾ ಇತ್ತು ಗಿರಿಜಾ. ಅವನ ಧ್ವನಿಲಿ ಅದು ನನಗೆ ಕೇಳಿಸ್ತಾ ಇತ್ತು ಗಿರಿಜಾ. ಆದರೆ ಇವತ್ತು ಅವನು ಮಾತಾಡಿದ್ದು ನೀನು ಕೇಳಿಸ್ಕೊಂಡೆಲ್ಲ, ಅದು ಯಾವುದೂ ಇಲ್ಲ ಗಿರಿಜಾ. ನನ್ನ ಮೇಲೆ ಇಷ್ಟೇ ಇಷ್ಟ ಗೌರವ ಕೂಡ ಅವನ ಹತ್ರ ಇಲ್ಲ. ಅದನ್ನು ಇವತ್ತು ಸಾಬೀತು ಮಾಡಿಬಿಟ್ಟ ಗಿರಿಜಾ. ಪ್ರೀತಿ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿಬಿಟ್ಟ. ಇಷ್ಟು ದಿನ ನನ್ನ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ಬೈದು ಹೊಡೆದು ಬುದ್ಧಿ ಹೇಳಿದ್ದೀನಿ ಗಿರಿಜಾ. ಆದರೆ ಇವತ್ತು ಅವನು ಮಾಡಿರೋದು ದ್ರೋಹ ನನಗೆ. ಅವನು ಮಾಡಿರೋ ದ್ರೋಹನ ಸರಿಪಡಿಸ್ಕೊಳ್ಳೋ ಅಂತ ಬುದ್ಧಿ ಹೇಳಿದರೆ ನನ್ನ ಮೇಲೆ ಕೂಗಾಡ್ತಾನಲ್ಲ ಗಿರಿಜಾ. ಇಷ್ಟಕ್ಕೂ ಬೇರೆಯವ್ರ ದುಡ್ಡನ್ನು ತಗೊಂಡು ಮಜಾ ಮಾಡಿರೋ ಇವನು ಹೇಗೆ ಉದ್ಧಾರ ಆಗ್ತಾನೆ ಗಿರಿಜಾ? ಇವನು ಬೇರೆಯವ್ರ ಮನೆಯಲ್ಲಿ ಮಕ್ಕಳು ತಂದೆ ತಾಯಿ ವಿರುದ್ಧ ಸ್ವಲ್ಪ ಕೂಗಾಡಿದ್ರು ಹೋಗ್ರು ನಂದನ್ ಮಕ್ಕಳನ್ನ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಅದೇ ಜನ ನಂದನ್ ಮಕ್ಕಳ ಥರ ಆಗಬೇಡಿ ಅನ್ನೋ ಥರ ಆಗೋಯ್ತಲ್ಲ ಗಿರಿಜಾ ಇವತ್ತು. ಆಯಿತು, ಅಪರೂಪಕ್ಕಾದರೂ ಮಕ್ಕಳು ಹೇಳಿದ ಮಾತನ್ನು ಅಪ್ಪ ಕೇಳಬೇಕು ಅಂತ ಹೇಳ್ತಾರಲ್ಲ, ಹಾಗೇ ಆಗಲಿ, ನಾನು ಅವನು ಹೇಳ್ದಾಗ ಕೇಳ್ತೀನಿ. ಅವನೇ ಹೇಳಿದ್ನಲ್ಲ ನಾನು ನಿಮ್ಮ ಮಗ ಅಲ್ಲ ಅಂತ, ಎಲ್ರಿಗೂ ಹೇಳಿಬಿಡಿ ಅಂತ. ಹಾಗೆ ಹೇಳ್ತೀನಿ, ಇವತ್ತಿಂದ ಅವನು ನನ್ನ ಮಗನೇ ಅಲ್ಲ, ನನಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ. ಈ ಕಡೆ ಗಿರಿಜಾ ಗಾಬರಿಯಿಂದ, ರೀ ಹಾಗೆಲ್ಲ ಅನ್ಬೇಡ್ರಿ ಅಂತ ಹೇಳಿದಾಗ ನಂದನ್ ಹೇಳ್ತಾನೆ, ಇವತ್ತಿಂದ ಅವನ ಹೆಸರು ಕೂಡ ನನ್ನ ಬಾಯಲ್ಲಿ ಬರೋದಿಲ್ಲ. ಅಪ್ಪಿ ತಪ್ಪಿ ಅವನ ಹೆಸರು ಹೇಳಿಬಿಟ್ರೆ ನಾನು ನನ್ನ ನಾಲ್ಗೆನ ನಾನೇ ಕೊಯ್ಕೊಂಬಿಡ್ತೀನಿ, ಮುಗೀತಿದು, ಇವತ್ತಿಗೆ ಮುಗಿದ್ಬಿಡ್ತು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಆಗ ಗಿರಿಜಾ ಮಾಧವ ಅಪ್ಪ ರೀ ಅಂತ ಕೂಗಿದ್ರು ಅವ್ರಿಗೆ ಕೇಳಿಸೋದಿಲ್ಲ, ಹಾಗೆ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ವಲ್ಲಭ ನನ್ನ ತಂದೆಗೆ ಹಾಗೆ ಮಾತಾಡಿದ್ನಲ್ಲ ಅಂಥೇಳಿ ಮುಳ್ಳಿನ ಗುಲಾಬಿ ಗಿಡದಲ್ಲಿ ಕೈ ಹಾಕಿ ಒತ್ತಿ ಹಿಡ್ಕೊಂಡ್ಬಿಡ್ತಾನೆ.
ಗಿರಿಜಾ ಬಂದು ವಲ್ಲಭ ನನ್ನ ಕಂದ ಅಂತ ಹೇಳಿ ಹತ್ರ ಬರಬೇಕಾದ್ರೆ ವಲ್ಲಭ ಹೇಳ್ತಾನೆ, ಹತ್ರ ಬರಬೇಡ ನೀನು, ಇಲ್ಲಿವರೆಗೆ ಅಪ್ಪನ ಜೊತೆ ಬೇಜಾನ್ ಸಲ ವಾದ ಮಾಡಿದ್ದೀನಿ ನಾನು, ಅಪ್ಪನ ಮೇಲೆ ಸಿಟ್ಟಿದೆ, ಅಸಮಾಧಾನ ಇದೆ, ಬೇಜಾರು ಇದೆ, ಆದರೆ ಯಾವತ್ತಾದರೂ ಇವತ್ತಿನ ಥರ ಮಾತಾಡಿದ್ದು ನೋಡಿದೀಯ ನೀನು? ಆದರೆ ಇವತ್ತು ಆ ಥರ ಎಲ್ಲ ಮಾತಾಡಿಬಿಟ್ಟೆ ನಾನು. ಅದಕ್ಕೆ ಕಾರಣ ಯಾರು ಗೊತ್ತಾ ಅಮ್ಮ? ನೀನೇ. ನಾನು ಅಪ್ಪ ಸಾವಿರ ಸಲ ಜಗಳ ಆಡಿದ್ದೀವಿ, ಆದರೆ ಹೊರಗಿನ ಪ್ರಪಂಚದ ಮುಂದೆ ನಾನು ಅಪ್ಪನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಯಾಕೆ ಹೇಳು? ನಾನು ಅಪ್ಪನ ಅಷ್ಟು ಪ್ರೀತಿ ಮಾಡ್ತೀನಿ ಕಣಮ್ಮ. ಅವರು ಅಷ್ಟೇ ನನಗೆ ಎಷ್ಟು ಸಲ ಬೈಲಿ ಹೊಡಿಲಿ, ಅದು ಮನೆ ಒಳಗೆ ಮಾತ್ರ. ಆದರೆ ಮೂರನೇವ್ರ ಮುಂದೆ ಯಾವತ್ತೂ ಬಿಟ್ಕೊಡ್ತಾ ಇರಲಿಲ್ಲ. ನಂದು ಅಪ್ಪಂದು ಎಂಥ ಪ್ರೀತಿ ಅಂತ ನಿನಗೆ ಮಾತ್ರ ಅರ್ಥ ಆಗ್ತಾ ಇತ್ತು. ಆದರೆ ಆ ಪ್ರೀತಿ ನಿನ್ನಿಂದ ಇವತ್ತು ನಿನ್ನ ಕಣ್ಮುಂದೆನೇ ಸತ್ತು ಹೋಯ್ತು. ಇವಾಗ ಸಮಾಧಾನನ ನಿನಗೆ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಗಿರಿಜಾ ಬಂದು, ಹಾಗಲ್ಲ ವಲ್ಲಭ, ಅವನ ಕೈನ ನೋಡ್ಬಿಟ್ಟು ಅಯ್ಯೋ ದೇವ್ರೆ ಏನು ಮಾಡ್ಕೊತಾ ಇದೀಯೋ ಬಿಡು, ಬೇಡ ವಲ್ಲಭ, ಯಾಕೋ ನಿನಗೆ ನೀನೇ ಶಿಕ್ಷೆ ಕೊಟ್ಕೋತಾ ಇದೀಯಾ, ಅಯ್ಯೋ ದೇವ್ರೇ ರಕ್ತ ಅಂತ ಸೀರೆ ಸೆರಗನ್ನ ಕಟ್ ಮಾಡಿ ಅವನ ಕೈಗೆ ಕಟ್ಟಕ್ಕೆ ಹೋಗ್ತಾಳೆ. ವಲ್ಲಭ ಕೋಪದಿಂದ, ಬೇಡ, ಈ ಗಾಯ ಏನು ಔಷಧಿ ಹಚ್ಚಿದ್ರೆ ವಾಸಿಯಾಗುತ್ತೆ, ಆದರೆ ನೀನು ಇಲ್ಲಿ ಮಾಡಿದೀಯಲ್ಲ, ಔಷಧಿ ಎಲ್ಲ ಲೈಫ್ ಲಾಂಗ್ ವಾಸಿಯಾಗಲ್ಲ. ಇಲ್ಲಿವರೆಗೂ ನನಗೆ ನನ್ನ ಪ್ರಶ್ನೆಗೆ ಉತ್ತರನೇ ಸಿಗ್ತಾ ಇಲ್ಲಮ್ಮ. ಅಮೂಲ್ಯ ಯಾರನ್ನೋ ಪ್ರೀತಿ ಮಾಡಿದ್ಲಂತೆ, ಅವನು ಇವಳನ್ನ ಮೋಸ ಮಾಡಿ ಹೋದ್ನಂತೆ, ಅದಕ್ಕೆ ಅವರಪ್ಪ ಸೂಸೈಡ್ ಮಾಡ್ಕೊಳಕ್ಕೆ ಹೋದ್ರಂತೆ, ಆಮೇಲೆ ಅಮೂಲ್ಯನ ಸಾಯಿಸ್ಬಿಡಿ ಅಂತ ಎಲ್ರಿಗೂ ಹೇಳಿದ್ರಂತೆ. ಈ ಕಥೆಯಲ್ಲಿ ನಾನೆಲ್ಲಮ್ಮ ಇದ್ದೆ? ನನ್ನ ಪಾಡಿಗೆ ನಾನು ನನ್ನ ಕುಟುಂಬದ ಜೊತೆ ಸಂತೋಷವಾಗಿರ್ಬೇಕಾದ್ರೆ ಇವ್ರ ಮಧ್ಯೆ ಬಂದು ಹೇಗೆ ಸಿಗಾಕೊಂಡೆ? ಚಿಕ್ಕ ವಯಸ್ಸಿಂದ ಜಗಳ ಆಡ್ಕೊಂಬಂದಿರೋ ಅವಳ ಜೊತೆ ಮದುವೆ ಅಂತೆ, ಯಾವನೋ ಕದ್ದಿರೋ ಒಡವೆನ ನನ್ನ ತಲೆ ಮ್ಯಾಗ ಹಾಕೋತೀನಿ, ಅಷ್ಟು ಇಷ್ಟಪಡೋ ಪ್ರೀತಿನ ನಿನ್ನಿಂದ ಕಳ್ಕೊತೀನಿ. ನಿನಗೇನು ಹೇಳು, ಎಲ್ರಿಗೂ ಒಳ್ಳೇದಾಗಬೇಕು, ನನ್ನ ಲೈಫ್ ಹಾಳಾದರೂ ಪರವಾಗಿಲ್ಲ ಅಲ್ವಾ? ಕೈ ಮುಗಿದು ಕೇಳ್ಕೊತೀನಮ್ಮ, ಒಂದು ನಡ್ಸ್ಕೊಡ್ತೀಯ ಅಂತ ಕೇಳಿದಾಗ ಏನು ವಲ್ಲಭ ಅಂತ ಗಿರಿಜಾ ಕೇಳ್ತಾಳೆ. ನನಗೆ ಒಬ್ಬಂಟಿಯಾಗಿ ಇರ್ಬೇಕಂತ ಅನ್ನಿಸ್ತಾ ಇದೆ, ದಯವಿಟ್ಟು ಪದೇ ಪದೇ ನನ್ನ ಕಣ್ಮುಂದೆ ಬರಕ್ಕೆ ಹೋಗಬೇಡ. ನನಗೆ ನಿನ್ನನ್ನು ಬೈಬೇಕು ಅಂತ ಅನಿಸಿದ್ರು ನಿನ್ನ ಮೇಲಿರೋ ಪ್ರೀತಿಗೆ ಬೈಯೋಕ್ಕೂ ಆಗಲ್ಲಮ್ಮ. ಕೋಪನೂ ಹೊರಕ್ಕೆ ಹಾಕೋಕ್ಕಾಗದೆ, ಪ್ರೀತಿನೂ ಮನಸ್ಸಲ್ಲಿ ಇಟ್ಕೊಳಕ್ಕಾಗದೆ ನರ್ಕ ಅನುಭವಿಸ್ತಾ ಇದ್ದೀನಿ ನಾನು ಅಂತ ಹೇಳಿ ಅಲ್ಲಿಂದ ಓಡ್ತಾನೆ. ಇದನ್ನೆಲ್ಲ ಅಮ್ಮು ಹಿಂದೆಯಿಂದ ಕೇಳಿಸ್ಕೊಂಡಿರ್ತಾಳೆ. ಈ ಕಡೆ ಮಾಧವ ಬಂದ್ಬಿಟ್ಟು, ಅಪ್ಪ ಬೇಜಾರು ಮಾಡ್ಕೋಬೇಡಿ, ವಲ್ಲಭ ಅದು ಯಾಕೆ ಹಂಗೆ ಮಾತಾಡ್ದಂತ ನನಗೂ ಗೊತ್ತಿಲ್ಲ, ಬಹುಶಃ ಅವನಿಗೂ ಗೊತ್ತಿರಲ್ಲ, ಅವನ ಮನ್ಸಲ್ಲಿ ಅದೇನು ಮೂಡ್ತಾ ಇದೆಯೋ ಏನೋ ಅಂದ್ರೆ ಅವನೆಲ್ಲ ಹಾಗೆಲ್ಲ ಮಾತಾಡಲ್ಲಪ್ಪ. ನಂದನ್ ಹೇಳ್ತಾನೆ, ಇಷ್ಟೆಲ್ಲ ಆದಮೇಲೆ ನಿನ್ನ ತಮ್ಮನ ಹೊಯ್ಸ್ಕೊಂಡು ಮಾತಾಡ್ತಾ ಇದೀಯಾ? ಅಷ್ಟರಲ್ಲಿ ಕಸ್ಟಮರ್ ಬಂದು, ಏನು ನಂದಣ್ಣ ಆರಾಮ? ಹೌದು, ಸೂರ್ಯಕಾಂತ್ ಅವರು ನೀವು ಶತ್ರುಗಳಲ್ವಾ, ಮತ್ತೆ ಹೇಗೆ ನೀವಿಬ್ರು ಸಂಬಂಧಿಕರಾದ್ರಿ? ಅದು ದಿಢೀರಂತ ಅಲ್ಲ, ಮದುವೆನೋ ಮಾಡಿಸೋದೇನೋ ಮಾಡಿಸಿದ್ರಿ, ಕಡೆ ಪಕ್ಷ ಯಾವುದೋ ದೇವಸ್ಥಾನದಲ್ಲಿ ಮಾಡಿಸಿದ್ರೆ ಆ ಊರವರೆಲ್ಲ ಬಂದು ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಪ್ಪ. ಓಹೋ, ಊಟದ ದುಡ್ಡು ಉಳ್ಸಕ್ ನೋಡಿದ್ರಾ? ಅಷ್ಟರಲ್ಲಿ ಹನುಮಂತಣ್ಣ ಹೇಳ್ತಾನೆ, ಏನ್ರಿ ಬೇಕು ನಿಮಗೆ? ಆಗ ಕಸ್ಟಮರ್ ಹೇಳ್ತಾರೆ, ಅದು 1 kg ಉಪ್ಪು ಬೇಕಾಗಿತ್ತು ಅಂತ. ಹನುಮಂತಣ್ಣ ಹೇಳ್ತಾನೆ, ಮತ್ತು ಅಷ್ಟು ಕೇಳಿ ಇಲ್ಲದ ಉಸಾಬ್ರಿ ಎಲ್ಲ ಯಾಕೆ ಬೇಕು ಅಂತ ಹೇಳಿ ಕೊಟ್ಟು ಕಳಿಸ್ತಾನೆ. ಅಷ್ಟರಲ್ಲಿ ನಂದನ್ ಹೇಳ್ತಾನೆ, ಹನುಮಂತಣ್ಣ ನೀ ಸುಮ್ಮನಿರು, ಈಗೇನ ಇವ್ರ ಬಾಯಿ ಮುಚ್ಚಿಸ್ಬೋದು, ಇನ್ನು ಇದ್ದೋರ್ ಬಾಯಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಲೇಡಿ ಕಸ್ಟಮರ್ ಬರ್ತಾಳೆ. ಏನ ನಂದಣ್ಣ ಆರಾಮಾಗಿದ್ದೀರಾ? ನಿಮ್ಮ ಕಿರಿ ಮಗ ಎದ್ರ ಮನೆ ಹುಡುಗಿ ನೋಡ್ಕೊಂಬಿಟ್ನಂತೆ, ಏನು ಚಿಕ್ಕವ್ರಿಗೆಲ್ಲ ಮದುವೆ ಆಗ್ತಾಯಿದೆ, ದೊಡ್ಡವನಿಗೆ ಮದುವೆನೇ ಆಗಂಗಿಲ್ಲ, ಏನಾದರೂ ತೊಂದರೆ ಇದೆಯಾ ಅಥವಾ ಏನಾದರೂ ದೋಷ ಗೀಷ ಇದೆಯಾ? ಆ ಥರ ಇದ್ದರೆ ಹೇಳಿ, ನನಗೆ ಗೊತ್ತಿರೋರು ಜ್ಯೋತಿಷ್ಯರು ಇದ್ದಾರೆ, ನಾವು ಬೇಕಾದರೆ ಹೇಳ್ತೀವಿ ಅಂತ ಹೇಳ್ತಾಳೆ. ಆಗ ಹನುಮಂತಣ್ಣ ಹೇಳ್ತಾನೆ, ಏನಮ್ಮ ಏನು ಮಾತಾಡ್ತಾ ಇದೀಯಾ, ಏನು ತೊಗೊಳಕ್ಕೆ ಬಂದಿದೀಯಾ ಅದು ಹೇಳು ಅಂತ ಕೇಳಿದಾಗ, ಏನೂ ಇಲ್ಲ, ಸುಮ್ಮನೆ ಹಾಗೆ ವಿಚಾರಿಸ್ಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ಕಾಫಿ ಕೊಡೋಕ್ಕೆ ಅಂತ ಗಿರಿಜಾ ತೊಗೊಂಬರ್ತಾಳೆ. ವಲ್ಲಭ ಕೋಪ ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಎಲ್ರಿಗೂ ಕಾಫಿ ಕೊಡ್ತಾ ವಲ್ಲಭನ ಹತ್ರ ತಗೊಳ್ಳೋ ಅಂತ ಹೇಳಿದಾಗ ಅವ್ನು ಸಿಟ್ಟು ಮಾಡ್ಕೊಂಡು ನನಗೇನು ಬೇಡ ಅಂತ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಆಗ ಗೋವಿಂದ ಹೇಳ್ತಾನೆ, ಇಲ್ಲಿ ಏನೋ ನಡೀತಾ ಇದೆ ಅಲ್ಲ, ಮದುವೆ ಆಗಿ ಬಂದವರು ತಂದೆ ತಾಯಿ ಕೋಪ ಮಾಡಿಕೊಂಡು ತಂದೆ ತಾಯಿ ಬೇಜಾರು ಮಾಡ್ಕೊಂಡಿರ್ತಾರೆ, ಆದರೆ ಇಲ್ಲಿ ಉಲ್ಟಾ ಇದೆಯಲ್ಲ, ವಲ್ಲಭನೇ ನಿನ್ನ ಮೇಲೆ ಕೋಪ ಮಾಡ್ಕೊತಾ ಇದ್ದಾನೆ, ಅಕ್ಕ ಏನಿದೆ ಹೇಳು, ನನಗೆ ಡೌಟ್ ಹೊಡಿತಾ ಇದೆ ಅಂತ ಹೇಳಿದಾಗ, ಏನು ಹಾಗೇನಿಲ್ಲೋ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ನಾನು ಹೇಳ್ತೀನಿ ಚಿಕ್ಕ ಮಾವ, ಅದು ಏನಂದರೆ ನಾನಂತರೂ ಅತ್ತೆ ಮಗಳಲ್ಲ ಅಥವಾ ಅಣ್ಣನ ಮಗಳಲ್ಲ, ಬೇರೆಯವಳು, ಹಾಗಾಗಿ ನನಗೆ ಒಪ್ಕೊಂಡಿರಲಿಲ್ಲ. ಇವರು ಅಣ್ಣನ ಮಗಳೇ ಅಲ್ವಾ, ಹಾಗಾಗಿ ಹೇಗಾದರೂ ಮಾಡಿ ಅವಳನ್ನ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೊತಿದ್ರು. ಅಷ್ಟರಲ್ಲಿ ಅವಳೇ ಸೊಸೆಯಾಗಿ ಬಂದಿದ್ದಾಳೆ, ಅವರಿಗೆ ಖುಷಿಯಿಂದ ಏನು ಮಾತಾಡ್ತಾ ಇಲ್ಲ ಅಲ್ವಾ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಈ ಕಡೆ ಅಮೂಲ್ಯ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಅವ್ರ ಚಿಕ್ಕಮ್ಮ ಬಂದುಬಿಟ್ಟು ಅಮ್ಮು ಬಾಯಿಲಿ ಅಂತ ಕರೀತಾಳೆ. ಆಗ ಬಂದುಬಿಟ್ಟು, ಚಿಕ್ಕಮ್ಮ ಹೇಗಿದ್ದೀರಾ ಚಿಕ್ಕಮ್ಮ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ, ಎಲ್ಲರೂ ಆರಾಮಾಗಿದ್ದಾರಾ, ನನಗಂತೂ ಎಲ್ಲ ಮನೆಯವ್ರದ್ದೇ ಚಿಂತೆ ಆಗಿಬಿಟ್ಟಿದೆ ಅಂತ ಹೇಳ್ತಾಳೆ. ಆಗ ಅವ್ರ ಚಿಕ್ಕಮ್ಮ ಕೇಳ್ತಾಳೆ, ಅಲ್ಲ ಕಣೆ, ನೀನು ವಲ್ಲಭನ ಹೇಗೆ ಮದುವೆ ಆದೆ, ಅವ್ನು ನಿಜವಾಗ್ಲೂ ನೀನು ಇಷ್ಟಪಟ್ಟಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ಅಂತ ಅಮೂಲ್ಯ ಹೇಳ್ತಾಳೆ. ಆಗ ಅಲ್ಲ, ನೀನು ಯಾವಾಗಲೂ ಫೋನಲ್ಲಿ ಮಾತಾಡಬೇಕಾದ್ರೆ ಆದರೆ ನಾನು ಅಬ್ಸರ್ವ್ ಮಾಡ್ದಂಗೆ ವಲ್ಲಭನ ಕೈಯಲ್ಲಿ ಫೋನೇ ಇರ್ತಿದ್ದಿಲ್ಲ, ನೀನು ನೋಡ್ರೆ ಫೋನಲ್ಲಿ ಮಾತಾಡ್ತಿದ್ದೆ, ಅದು ಹೇಗೆ ಸಾಧ್ಯ, ನಿಜ ಹೇಳು, ನೀನು ಗಂಡನ ಮನೇಲಿ ಏನೇ ಸಮಸ್ಯೆ ಇದ್ರೂ ನನ್ನ ಹತ್ರ ಹೇಳ್ಕೊ, ನಾನೆಲ್ಲ ಬಗೆಹರಿಸ್ಕೊತೀನಿ, ನಾನೇ ಈಗ ನಿನ್ನ ಪಾಲಿಗೆ ತವ್ರ ಮನೆ ಇದ್ದಂಗೆ ಹೇಳಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಹಿಂದೆಯಿಂದ ಬಂದು ನೋಡ್ತಾಳೆ. ಎಲ್ಲಿ ಮನೆ ವಿಷಯನ ಎಲ್ರಿಗೂ ಹೇಳ್ತಾಳೋ ಅಂತ ಮೀನಾ ಗಾಬರೀಲಿ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.